ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ ಟೈಮು ಆರೂವರೆ ಆಯಿತು. ಪ್ರತಿದಿನ ನನ್ನ ದಿನಚರಿ ಚಹಾದಿಂದ ಶುರುವಾಗುತ್ತೆ. ಚಹಾ ರೆಡಿ ಮಾಡಿ ಕಂಪ್ನಿಗೆ ಕಳಿಸ್ತಾ ಇದ್ದೀನಿ. ಚಹಾ ಮಾಡಿ ಕೊಟ್ಟು ಕಳಿಸಿದೆ, ನಮ್ಮ ಮನೆಯವರು ತೊಗೊಂಡು ಹೋದರು. ನಾನು ಪಾತ್ರೆ ಥರ್ಮಸ್ಸು ಕ್ಲೀನ್ ಮಾಡಿಕೊಂಡೆ. ಆಲ್ಮೋಸ್ಟು ಬೆಳಗಿನ ಕೆಲಸ ಎಲ್ಲ ಮುಗೀತು. ಇವತ್ತು ನಾನು ನಾಷ್ಟಕ್ಕೆ ಅಂತ ರೊಟ್ಟಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಎಲ್ಲರದು ನಾಷ್ಟ ಆಯಿತು. ಇವತ್ತು ನನ್ನ ಮಗಳು ಊರಿಗೆ ಹೊಂಟಿದ್ದಾಳೆ, ಹಾಗಾಗಿ ಅವಳಿಗೋಸ್ಕರ ನಾನು ಸ್ವಲ್ಪ ಸ್ನ್ಯಾಕ್ಸು ಮತ್ತು ಕರಿದ ಮಂಡಕ್ಕಿ ಅವಲಕ್ಕಿ ರೆಡಿ ಮಾಡ್ತಾಯಿದ್ದೀನಿ. ಗ್ಯಾಸ್ ಆನ್ ಮಾಡಿ ಪಾತ್ರೆ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೇನೆ. ಇದು ಪಾತ್ರೆ ಅಂದರೆ ದೊಡ್ಡ ಬುಟ್ಟಿ. ಪಾತ್ರೆ ಬಿಸಿ ಆದ ನಂತರ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಜೀರಿಗೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಫ್ರೈ ಆದ ನಂತರ ಸ್ವಲ್ಪ ಪುಟಾಣಿ ಶೇಂಗಾ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಶೇಂಗಾ ಪುಟಾಣಿ ಹಾಕಿ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಕೈ ಬಿಡಬಾರ್ದು, ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಶೇಂಗಾ ಪುಟಾಣಿ ಫ್ರೈ ಆದ ನಂತರ ಒಣ ಕೊಬ್ಬರಿ ಹಾಗೆ ಬೆಳ್ಳುಳ್ಳಿ ಕೂಡ ಕ್ರಷ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಒಣ ಕೊಬ್ಬರಿ ತೆಳುವಾಗಿ ಕಟ್ ಮಾಡಿ ಹಾಕೋಬೇಕು. ಹಾಗೆ ಬೆಳ್ಳುಳ್ಳಿ ಕೂಡ ನಾವು ಕುಟ್ಟಿ ಹಾಕೋಬೇಕು. ಹಾಗೆ ನಾವು ಬೆಳ್ಳುಳ್ಳಿ ಹಾಕಿದರೆ ಸಿಡಿಯುತ್ತೆ, ಹಾಗಾಗಿ ಕುಟ್ಟಿ ಹಾಕೋಬೇಕು. ನಂತರ ನಾನಿಲ್ಲಿ ಒಂದು ಹಿಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕ್ಕೊಂಡಾದ ನಂತರ ನಾವು ನೀಟಾಗಿ ಮಿಕ್ಸ್ ಮಾಡ್ತಾ ಫ್ರೈ ಮಾಡ್ಕೋಬೇಕು. ನಾವು ಎಣ್ಣೆಯಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀಟಾಗಿ ಕಲರ್ ಚೇಂಜ್ ಆಗಬೇಕು, ಆ ರೀತಿಯಾಗಿ ನಾವು ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ನಾನು ಯಾವ ರೀತಿಯಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಅಂತ. ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಪುಡಿ ಸೇರಿಸ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಎರಡು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡು ನೀಟಾಗಿ ಈ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಹಾಕಿದ ನಂತರ ನಾವು ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕು. ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಜಸ್ಟ್ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿದರೆ ಸಾಕು. ಇಲ್ಲಿ ನೋಡಿ, ನಾನು ಒಂದು ಕಿಲೋ ಪೇಪರ್ ಅವಲಕ್ಕಿ ಒಣಗಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಒಗ್ಗರಣೆ ರೆಡಿ ಮಾಡಿ ಇಟ್ಟಿದ್ವೆಲ್ಲ, ಅದೇ ಪಾತ್ರೆಗೆ ನಾನು ಅವಲಕ್ಕಿ ಸೇರಿಸ್ಕೊಂಡು ಮಂಡಕ್ಕಿ ಕೂಡ ನಾನು ಈ ರೀತಿಯಾಗಿ ಒಣದು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಂಡಕ್ಕಿ ಸೇರಿಸ್ಕೋಬಾರ್ದು, ಕ್ಲೀನ್ ಮಾಡಿಕೊಂಡು ಮಂಡಕ್ಕಿ ಸೇರಿಸ್ಕೋಬೇಕು. ಮಂಡಕ್ಕಿ ಅವಲಕ್ಕಿ ಸೇರಿಸ್ಕೊಂಡಾದ ನಂತರ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇರಬೇಕು. ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಜಾಸ್ತಿ ಕ್ರಿಸ್ಪಿಯಾಗಿ ರೆಡಿ ಆಗ್ತವೆ ನೋಡಿ ಫ್ರೆಂಡ್ಸ್ ಮಂಡಕ್ಕಿ ಅವಲಕ್ಕಿ. ಇದಕ್ಕೆ ನಾನು ಪುಟಾಣಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ನೆಕ್ಸ್ಟು ನಾನಿಲ್ಲಿ ಸಕ್ಕರೆ ಪೌಡರು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇದು ಆಪ್ಷನಲ್ ಇದೆ, ಸಕ್ಕರೆ ಪೌಡರು ಬೇಕಾದರೆ ಹಾಕ್ಕೋಬಹುದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡಬಹುದು. ಈ ಥರ ಪುಟಾಣಿ ಹಿಟ್ಟು ಮತ್ತು ಸಕ್ಕರೆ ಪೌಡರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಮಂಡಕ್ಕಿ ಅವಲಕ್ಕಿ ಇನ್ನೂ ಟೇಸ್ಟಿಯಾಗಿ ರೆಡಿ ಆಗ್ತವೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಕರಿದ ಮಂಡಕ್ಕಿ ಅವಲಕ್ಕಿ ಈ ರೀತಿಯಾಗಿ ನಾನು ರೆಡಿ ಮಾಡಿದೆ. ಇದಕ್ಕೆ ನೀವು ಬೇಕಿದ್ದರೆ ಖಾರ ತಂದು ಸೇರಿಸ್ಕೋಬಹುದು, ಅಂದರೆ ದಾಣಿ ತಂದು ಸೇರಿಸ್ಕೋಬಹುದು. ನೆಕ್ಸ್ಟು ನಾನಿಲ್ಲಿ ಕೋಡ್ಬಳೆ ಮಾಡ್ತಾ ಇದ್ದೀನಿ. ಕೋಡ್ಬಳೆ ಮಾಡೋದಕ್ಕೆ ಒಂದು ಕಿಲೋ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಫೈನ್ ಪೌಡರ್ ಆಗಿ ನಮಗೆ ಅಕ್ಕಿ ಹಿಟ್ಟು ರೆಡಿ ಆಗಬೇಕು. ನಂತರ ನಾನು ನೂರು ಗ್ರಾಮ್ ಉದ್ದಿನ ಹಿಟ್ಟು, ನೂರು ಗ್ರಾಮ್ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಓಮ್ ಕಾಳು ತೊಗೊಂಡಿದ್ದೀನಿ. ಕೈಯಿಂದ ಈ ರೀತಿಯಾಗಿ ಕ್ರಷ್ ಮಾಡಿ ಹಾಕ್ಕೋಬೇಕು, ಅಂದರೆ ನಮಗೆ ಫ್ಲೇವರು ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ನಾನು ಇದಕ್ಕೆ ಒಂದು ಟೀ ಸ್ಪೂನ್ ಜೀರಿಗೆ ಪೌಡರ್, ಒಂದು ಟೀ ಸ್ಪೂನ್ ಅರಿಶಿಣ ಪುಡಿ, ಒಂದು ಟೀ ಸ್ಪೂನ್ ಪೆಪ್ಪರ್ ಪೌಡರ್, ಎರಡು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಚಿಟಿಕೆ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ನೀಟಾಗಿ ಈ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾನಿಲ್ಲಿ ಎಣ್ಣೆ ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಮಾಡಿ ಸೇರಿಸ್ಕೊಂಡ ನಂತರ ನಾವು ಕೈಯಿಂದ ಮುಟ್ಟಬಾರ್ದು, ಯಾಕೆ ಅಂದರೆ ತುಂಬ ಬಿಸಿ ಇರುತ್ತೆ ಫ್ರೆಂಡ್ಸ್. ಹೊಸದಾಗಿ ಮಾಡೋರಿಗೆಲ್ಲ ನಾನು ಹೇಳ್ತಾ ಇದ್ದೀನಿ. ಮೊದಲು ಸ್ಪೂನ್ನಿಂದ ಮಿಕ್ಸ್ ಮಾಡಬೇಕು, ಆ ನಂತರ ನಾವು ಕೈಯಿಂದ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ನಾವು ಕೈಯಿಂದ ಉಂಡೆ ಕಟ್ಟಿದರೆ ಉಂಡೆ ರೀತಿಯಲ್ಲಿ ನಮಗೆ ಹಿಟ್ಟು ರೆಡಿ ಆಗಬೇಕು. ಇಲ್ಲಿ ನೋಡಿ ತೋರಿಸ್ತೀನಿ, ಹೌದಾ? ಈ ರೀತಿಯಾಗಿ ನಮಗೆ ಹಿಟ್ಟು ರೆಡಿ ಆಗಬೇಕು. ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಿಟ್ಟು ಕಲಸಿ ರೆಡಿ ಮಾಡ್ಕೋಬೇಕು. ಒಂದೇ ಸಾರಿ ನಾವು ಜಾಸ್ತಿ ನೀರು ಹಾಕಬಾರ್ದು ನೋಡಿ ಫ್ರೆಂಡ್ಸ್. ಪದೇ ಪದೇ ಮಾಡಿ ರೂಢಿ ಇರುತ್ತಲ್ಲ ಅವ್ರಿಗೆ ಒಂದು ಅಳತೆ ಇರುತ್ತೆ. ಹೊಸದಾಗಿ ಮಾಡೋರೆಲ್ಲ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ಕಲಸಿ ರೆಡಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ನಾನು ಯಾವ ರೀತಿ ಹಿಟ್ಟು ಕಲಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ. ನಾನಿಲ್ಲಿ ಎಳ್ಳು ಹಾಕೋದು ಮರ್ತಿದ್ದೆ, ಹಾಗಾಗಿ ನಾನು ಒಂದು ಟೀ ಸ್ಪೂನ್ ಕರಿ ಎಳ್ಳು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಹಿಟ್ಟಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡಿ ನಾನು ಸಾಫ್ಟಾಗಿ ಸ್ಮೂತಾಗಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ, ಕೈಗೂ ಕೂಡ ಅಂಟೋದಿಲ್ಲ, ಆ ರೀತಿಯಾಗಿ ನಮಗೆ ಹಿಟ್ಟು ರೆಡಿಯಾಗುತ್ತೆ. ಇದನ್ನು ನೆನೆಸೋ ಅವಶ್ಯಕತೆ ಇಲ್ಲ, ಪಟಾಪಟ್ ಅಂತ ಅವಾಗಿಂದ ಅವಾಗಲೇ ನಾವು ಮಾಡಬಹುದು. ಕೋಡ್ಬಳೆ ಮಾಡುವಾಗ ನಾವು ನಮ್ಗೆ ಎಷ್ಟು ಬೇಕಷ್ಟು ಹಿಟ್ಟು ತೆಗೆದು ಹಿಟ್ಟಿನ ಮೇಲೆ ಪ್ಲೇಟ್ ಮುಚ್ಚಿ ಇಡಬೇಕು, ಇಲ್ಲ ಅಂದರೆ ಹಿಟ್ಟು ಒಣಗುತ್ತೆ. ಇಲ್ಲಿ ನೋಡಿ ನೀವು ಈ ರೀತಿಯಾಗಾದರೂ ಮಾಡ್ಕೋಬಹುದು.
ನಾನು ನಿಮಗೆ ಇವತ್ತು ಎರಡು ಥರ ಕೋಡ್ಬಳೆ ಮಾಡೋದು ತೋರಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ಈ ಥರ ಕೋಡ್ಬಳೆ ಮಾಡೋದು ಅಂದರೆ ಇಷ್ಟ ಇಲ್ಲ, ಹಾಗಾಗಿ ನಿಮಗೆ ತೋರ್ಸೋಗೋಸ್ಕರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲು ನಾನು ಸ್ವಲ್ಪ ಹಿಟ್ಟು ತಗೊಂಡು ಉದ್ದವಾಗಿ ಹೊಸ್ಕೊಂಡಿದ್ದೀನಿ. ಹೊಸದಾದ ನಂತರ ಬಟ್ಟಿನಿಂದ ನೋಡಿ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಕೋಡ್ಬಳೆ ಪಟಾಪಟ್ ಅಂತ ರೆಡಿ ಆಗುತ್ತೆ. ನಾವು ಯಾರ ಹೆಲ್ಪು ಇಲ್ಲದೆ ಆರಾಮಾಗಿ ಒಬ್ಬರೇ ಈ ರೀತಿಯಾಗಿ ರಾಶಿ ರಾಶಿಯಾಗಿ ಕೋಡ್ಬಳೆ ಮಾಡ್ಕೋಬಹುದು. ಜಾಸ್ತಿ ಹಿಟ್ಟು ತಗೊಳ್ಳಿ, ಆ ನಂತರ ಉದ್ದವಾಗಿ ಹೊಸಿಬೇಕು. ಹೊಸದಾದ ನಂತರ ಬಟ್ಟಿನಿಂದ ನಾನು ಮಾಡಿ ತೋರಿಸ್ತಾ ಇದ್ದೇನೆಲ್ಲ, ಆ ರೀತಿಯಾಗಿ ಕೋಡ್ಬಳೆ ಮಾಡ್ಕೋಬಹುದು. ಯಾರ ಹೆಲ್ಪು ಇಲ್ಲದೆ ನಾವು ರಾಶಿ ರಾಶಿ ಕೋಡ್ಬಳೆ ರೆಡಿ ಮಾಡಬಹುದು. ಇವಾಗ ಶಾಲೆ ರಜೆ ಇದೆಯಲ್ಲ, ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕೇ ಬೇಕು. ಹಾಗಾಗಿ ನಾವು ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ಮಕ್ಕಳು ಅಂಗಡಿಯಿಂದ ತಿನಿಸಿ ತಂದು ತಿನ್ನೋದು ಕಡಿಮೆ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ನಾವೇ ಪ್ರತಿಯೊಂದನ್ನು ಮನೆಯಲ್ಲೇ ಮಾಡಿ ಕೊಡೋದ್ರಿಂದ ಮಕ್ಕಳ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹಾಸ್ಟೆಲ್ನಲ್ಲಿ ಪಿ ಜಿಯಲ್ಲಿ ಇರೋರ್ಗೂ ಕೂಡ ನಾವು ಈ ರೀತಿಯಾಗಿ ಮಾಡಿ ಕಳಿಸ್ಬಹುದು. ನನ್ನ ಮಗಳು ಓದೋಕ್ಕೆ ಅಂತ ಬೇರೆ ಕಡೆ ಇದ್ದಾಳಲ್ಲ, ಹಾಗಾಗಿ ಅವಳಿಗೋಸ್ಕರ ಇವತ್ತು ನಾನು ಮಾಡ್ತಾಯಿದ್ದೀನಿ. ನೀವು ಈ ರೀತಿ ಸ್ನ್ಯಾಕ್ಸು ರೆಡಿ ಮಾಡಿ ತಿಂಗಳ ಪೂರ್ತಿ ಇಟ್ಟರೂ ಹಾಳಾಗೋದಿಲ್ಲ. ಇವತ್ತು ನಾನು ನನ್ನ ಮಗಳಿಗೆ ಅಂಟಿನ ಉಂಡೆ, ಚಕ್ಲಿ, ಮಂಡಕ್ಕಿ, ಅವಲಕ್ಕಿ, ಹಾಗೆ ಚಳ್ಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಅಂಟಿನ ಉಂಡೆ, ಚಳ್ಕಾಯಿ ಹಿಂಡಿ, ಉಪ್ಪಿನಕಾಯಿ ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗಾಗಿ ನಾನು ಇವತ್ತು ಆ ರೆಸಿಪಿ ಶೇರ್ ಮಾಡ್ತಾ ಇಲ್ಲ. ಯಾರೆಲ್ಲ ವಿಡಿಯೋ ನೋಡಿಲ್ಲಲ್ಲ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಫ್ರೆಂಡ್ಸ್. ನಿಮಗೆ ನಾನು ಹೇಳಿದ್ನೆಲ್ಲ ಎರಡು ರೀತಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಅಂತ. ಇಲ್ಲಿ ನೋಡಿ, ಉದ್ದವಾಗಿ ಬೇಕಿದ್ರೂ ನೀವು ಮಾಡ್ಕೋಬಹುದು. ನನ್ನ ಮಗಳಿಗೆ ಈ ರೀತಿ ಅಂದರೆ ಇಷ್ಟ, ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ಎಲ್ಲ ಕೋಡ್ಬಳೆ ನಾನು ಇದೇ ರೀತಿ ರೆಡಿ ಮಾಡ್ಕೊಳ್ತೀನಿ. ಗ್ಯಾಸ್ ಆನ್ ಮಾಡಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಬಿಸಿ ಆದ ನಂತರ ನಾನು ಗ್ಯಾಸು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಮೊದಲು ಮಾಡಿರುವಂಥ ಕೋಡ್ಬಳೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಕೋಡ್ಬಳೆ ಹಾಕಿದಾಗ ತುಂಬ ನೊರೆ ಬರುತ್ತೆ. ನೊರೆ ಕಡಿಮೆ ಆಗಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಆ ರೀತಿಯಾಗಿ ನಾವು ಕೋಡ್ಬಳೆ ಕರೆದು ರೆಡಿ ಮಾಡ್ಕೋಬೇಕು.
ಇಲ್ಲಿ ನೋಡಿ, ನಾನು ಎಲ್ಲ ಕೋಡ್ಬಳೆನೂ ನೀಟಾಗಿ ಕರೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ನಾವು ಗ್ಯಾಸ್ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕೋಡ್ಬಳೆ ಕರೆದು ರೆಡಿ ಮಾಡ್ಕೋಬೇಕು. ಅಂದರೆ ನಮಗೆ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಕೋಡ್ಬಳೆ ರೆಡಿ ಆಗ್ತವೆ. ನಾವು ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಕೋಡ್ಬಳೆ ಕರಿಯೋದ್ರಿಂದ ಅಷ್ಟು ನೀಟಾಗಿ ಬರೋದಿಲ್ಲ, ಮೆತ್ತಗೆ ಆಗ್ತವೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆರಾಮಾಗಿ ನಾವು ನಿಧಾನವಾಗಿ ಕೋಡ್ಬಳೆ ಕರೆದು ರೆಡಿ ಮಾಡ್ಕೋಬೇಕು. ಇಷ್ಟೆಲ್ಲ ಮಾಡೋ ಹೊತ್ತಿಗೆ ಟೈಮು ಮೂರು ಗಂಟೆ ಆಯಿತು. ಚಹಾ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಪ್ರತಿದಿನದ ನನ್ನ ದುಡಿಮೆ ಇದು. ಇದೊಂದು ದುಡಿಮೆ ಇಲ್ಲ ಅಂದರೆ ನಾವು ಜೀವನ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಕ್ರಿಟಿಕಲ್ ಆಗಿದೆ. ತುಂಬ ಜನ ನನ್ನ ದುಡಿಮೆ ಬಗ್ಗೆ ಹೆಮ್ಮೆ ಪಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು. ನನ್ನ ಸಂಸಾರಕ್ಕೆ, ನನ್ನ ಮಕ್ಕಳು ಓದಿಗೆ, ಹಾಗೆ ಮನೆ ಬಾಡಿಗೆ ಕಟ್ಟೋಕ್ಕೆ ಅಂತ ಇರೋ ಆಧಾರ ಅಂದರೆ ಈ ದುಡಿಮೆ ಮಾತ್ರ. ತುಂಬಾ ಶ್ರಮಪಟ್ಟು ಏನೋ ಒಂದು ಆಗುತ್ತೆ ಅಂತ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.